ಯಾರು?
ಅದೇ ನೀವು ಕೇಳಬೇಕಲ್ವ, ನೀವು ಕಟ್ ಮಾಡಿಬಿಟ್ರೆ ನಿಮ್ಮ ಮಗಳು ನೋಡಿದ್ರೆ ಅಂಕಲ್ ಅಂತಾಳೆ, ಏನು ಒಂದು ಗೊತ್ತಾಗಲ್ಲಪ್ಪ ಹುಡುಗಿಗೆ.
ಅಂಕಲ್ ಅಂದ್ರೆ ಇನ್ನ ಆಂಟಿ ಅನ್ನಕ್ಕಾಗತ್ತಾ? ಅಂಕಲ್ ವಾಯ್ಸ್ ಬಂದಿದ್ದಕ್ಕೆ ಅಂಕಲ್ ಅನ್ಲೇಬೇಕು. ಹೋಗ್ಲಿ ಬಿಡಮ್ಮ, ತಾತ ನಮ್ಮ ಇನ್ನ ಹೇಳಿದೀನಿ ಬಿಡಿ.
ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನೀಲ್ನ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಮಾರ್ನಿಂಗಲ್ಲಿ ನನಗೆ ಮೆಸೇಜ್ ಕಳಿಸಿದ್ದಾರೆ ಪೂರ್ಣಿಮಾ ಅನ್ನೋರು, ಲತಾ ಅವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಇವರು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರೋದಂತೆ. ಹಾಗೆ ನೀವು ಕೂಡ ಡೀಲ್ ಕಳಿಸ್ತೀರಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಮೊಬೈಲ್ ನಂಬರ್ ಸಮೇತ ಟೈಪ್ ಮಾಡಿ ಕಳಿಸಿ. ರೈಟ್, ನಾವು ಬನ್ನಿ ಕಾಲ್ ಮಾಡುವ ಲತಾ ಅವ್ರಿಗೆ.
ಹಲೋ.
ಹಲೋ, ಇದು ಯಾರು ಲತಾ ಅವರ ಮಾತಾಡೋದು?
ಯಾರು? ಹಾಂ, ಹೇಳಿ ಅಂಕಲ್.
ಏನಪ್ಪ, ಏನಂದೆ ನೀನು?
ಹೇಳಿ ಅಂಕಲ್.
ಏಯ್, ಯಾರು ನಾನು ಗೊತ್ತಾ ನಿನಗೆ? ನೋಡಿದ್ಯಾ ನನ್ನ?
ಇಲ್ಲ.
ಸ್ವಲ್ಪ ನಿಮ್ಮ ಅಮ್ಮನ ಕೈಲಿ ಫೋನ್ ಕೊಡು.
ಹಾಂ ಅಂಕಲ್. ಮಮ್ಮಿ.
ಹಲೋ.
ಹಲೋ, ನಿಮ್ಮ ಮಗಳಿಗೆ ಏನು ತಲೆಗಿಲೆ ಏಟ್ ಬಿತ್ತಾ ಏನಾರು?
ಹೇಳಿ. ಯಾರದು?
ಅದೇ ನನಗೂ ಅರ್ಥ ಆಯ್ತಾ ಇಲ್ಲ, ಏನೋ ಈ ಫೋನ್ ಎತ್ತಿದ ತಕ್ಷಣ ಹೇಳಿ ಅಂಕಲ್ ಅಂತ ಅಂತಾಳಲ್ಲ.
ಇನ್ನೇನು ಹೇಳ್ಬೇಕು?
ಅವಳಿಗೆ ಬಿದ್ದಿಲ್ಲ ಬಿಡಿ, ನಿಮಗೆ ಬಿದ್ದಿರೋದು ಏಟು.
ಏಯ್, ಯಾರಿದು?
ಫಿಕ್ಸು ಬಿಡಿ, ಗೊತ್ತಾಯ್ತು. ನಾನು ಏನು ಮಾತಾಡಿದ್ರು ಪ್ರಯೋಜನ ಇಲ್ಲ. ಯಾವ್ದಾದ್ರು ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸ್ಬಿಡಿಯಪ್ಪ ಅಷ್ಟೇ.
ಹಾ, ಆಯ್ತಾಯ್ತು, ಒಳ್ಳೇದು, ನೀವು ತೋರಿಸ್ಕೊಳ್ಳಿ.
ಹ್ಞೂ, ನಾನು ಯಾಕೆ ತೋರಿಸ್ಕೊಳ್ಳಿ? ಹಲೋ, ನೀವು ತೋರಿಸ್ಕೊಳ್ಳಿ ಅಂದ್ಬಿಟ್ಟು ಕಟ್ ಮಾಡಿಬಿಟ್ರೆ ಎಲ್ಲಿಗೆ ಹೋಗಿ ತೋರಿಸ್ಕೊಳ್ಳಿ, ಯಾವ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ ನೀವು ಹೇಳಿ.
ಹಾ ಹೇಳಿ. ನೀವ್ ಯಾಕೆ ನನಗೆ ಫೋನ್ ಮಾಡಿದ್ದೀರಾ? ಯಾರು ನೀವು ಅಂತಂದೆ.
ನನಗೂ ಕೂಗಾಡೋಕೆ ಬರುತ್ತೆ ಅವ್ರೆ.
ಯಾಕೆ ಮಾಡಿದೀರಾ ಅದನ್ನ ಹೇಳಿ.
ಹಾಂ, ತಣ್ಣಗೆ ಮಾತಾಡಿ ಸ್ವಲ್ಪ.
ಯಾರು ನೀವು ಅಂದೆ.
ಅಲ್ಲಿ ಪುನಃ ನೋಡಿ, ಅಲ್ಲಿ ಇಲ್ಲ ಫೋನ್ ಇಟ್ಬಿಟ್ಟೆ ಮಾತಾಡಿ, ಕೇಳಿಸುತ್ತೆ. ನೀವು ಹಂಗೆ ಅಷ್ಟ್ರ ಮಟ್ಟಕ್ಕೆ ಕೂಗಾಡ್ತಿದ್ದೀರ ನೀವು. ರೊಚ್ಕೆದ್ ಬಿಟ್ಟಿದ್ದಾರೆ. ಬನ್ನಿ, ಇವ್ರ ನಂಬರ್ ಯಾರು ಕೊಟ್ಟಿದ್ರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ.
This call is now being recorded.
Purnima ಅವರೇ,
ಹಾ, ಹಲೋ, ಹೇಳಿ.
ಯಾಕೆ ರೆಕಾರ್ಡ್ ಮಾಡ್ತೀರಾ ನಮ್ಮ ಕಾಲ್ನ?
ಯಾರು ಮಾತಾಡೋದು?
RJ Sunil ಅಂತ.
ಹಾ, ಹೇಳಿ ಹೇಳಿ.
ನಂಬರ್ ಕಳಿಸಿದ್ರಾ?
ಹಾ, ಹೌದು, ಕಳ್ಸಿದ್ವಿ.
ಯಾರ ನಂಬರು?
ಹಾ, ನನ್ನ ಸಿಸ್ಟರ್ದು.
ಕಾನ್ ಕಾಲ್ ಹಾಕಿ ಅವ್ರಿಗೆ.
ಹಾ, ಓಕೆ.
ಹ್ಞೂ.
The person you are speaking with has put your call on hold.
Hello.
ಹಾ, ಬ್ಯುಸಿ ಬರ್ತಾ ಇತ್ತು ನಿನ್ ಫೋನ್, ಅದಕ್ಕೆ ಮಾಡ್ದೆಮ್ಮ.
ಹೇಳಮ್ಮ.
ಏನ್ ಮಾಡ್ತಿದ್ದೆ?
ಖಾತೆ ಪ್ಲೀಸ್, ಏನ್ ಮಾಡ್ತಿದ್ದೆ ಕೈ ಬೋಲ್.
ಕಾಯಿಲೆ ಚೆನ್ನಾಗಿ ಇಸ್ಕರ್ಲ.
ಹಾ,
ಕನ್ನಡ ತೋಸ್ ಬೋಲಿ ಕರೋ ಅಂತಾನೆ.
कोणते थोडा कुंदनच्या वाईस नव्हतं तसं.
ಹ್ಮ್.
ಹಲೋ, ಕಟ್ ಮಾಡಿಬಿಟ್ರ ಅವರು?
ಹೇಳಿ. ಓ, ಕಟ್ ಮಾಡ್ಬಿಟ್ರು ಅವರು.
ಇಲ್ಲ ಇಲ್ಲ, ಲೈನ್ಗೆ ಹಾಕಿ, ಲೈನ್ಗೆ ಹಾಕಿ. ಅವರೇ ಮಾಡ್ತಾಯಿದ್ದಾರೆ ನನಗೆ.
Hello Lata, ಮಾತಾಡಲ್ವಾ?
hello. ಹಾ.
ಅಯ್ಯೋ,
ಪುಣೆ ಹೊಡೆದೋಗ್ತೈತಾನೆ.
ಅವಾಗ ನೋಡಿದ್ರೆ ಹಂಗೆ ಒಳ್ಳೆ ಸಿಕ್ಕಾಪಟ್ಟೆ ಕೋಪದಲ್ಲಿ ಮಾತಾಡಿದ್ರೆ, ಇವಾಗ ನೋಡಿದ್ರೆ ನಗ್ತೀರಾ?
ಯಾರು?
ಅದೇ ನೀವು ಕೇಳಬೇಕಲ್ವ, ನೀವು ಕಟ್ ಮಾಡಿಬಿಟ್ರೆ ನಿಮ್ಮ ಮಗಳು ನೋಡಿದ್ರೆ ಅಂಕಲ್ ಅಂತಾಳೆ, ಏನು ಒಂದು ಗೊತ್ತಾಗಲ್ಲಪ್ಪ ಹುಡುಗಿಗೆ.
ಅಂಕಲ್ ಅಂದ್ರೆ ಇನ್ನ ಆಂಟಿ ಅನ್ನಕ್ಕಾಗತ್ತಾ? ಅಂಕಲ್ ವಾಯ್ಸ್ ಬಂದಿದ್ದಕ್ಕೆ ಅಂಕಲ್ ಅನ್ಲೇಬೇಕು. ಹೋಗ್ಲಿ ಬಿಡಮ್ಮ, ತಾತ ಅನ್ನಮ್ಮ. ಇನ್ನ ಹೇಳಿದೀನಿ ಬಿಡಿ.
ನಾನು ನಿಮ್ಗೆ ಅಜ್ಜಿ ಅಂದಿದ್ದೀನ ಯಾವಾಗ್ಲಾರು?
ಯಾರಂತ ಹೇಳಿದ್ಮೇಲೆ ಅಜ್ಜಿ ಹೇಳ್ಬೇಕು. ನೀವ್ ಹೇಳ್ದೆ ಇರೋದಕ್ಕೆ ತಾತನು ಅನ್ಬೇಕು, ಅಂಕಲು ಅನ್ಬೇಕು. ನನ್ ಮಗಳು ನಿಮ್ಗೆ ಅಂಕಲು ಆಗ್ತಾಳೆ, ತಾತನು ಆಗ್ತಾಳೆ.
ಇಲ್ಲ ಅಂಕಲ್ ಆಗಬೇಕು, ಇಲ್ಲ ತಾತ ಆಗಬೇಕು, ಎರಡೂ ಹೆಂಗೆ ಆಗ್ತಾರೆ?
ಫಸ್ಟ್ ನೀವ್ ಯಾರು ಅಂತ ಹೇಳಿ ಆಮೇಲೆ ಮಾತಾಡೋಣ.
ನೀವು ಹಿಂಗೆಲ್ಲ ಮಾತಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಬಿಡಿ.
ಫೋನ್ ಮಾಯೇ
ಕೋನ್ ಮಾಯೆ ಅಂತಂದರೆ
ಇರಿ, ನಮ್ಮ ಹಸ್ಬೆಂಡ್ಗೆ ಕೊಡ್ತೀನಿ, ಮಾತಾಡಿ ಪಾಪ.
ಕೊಡಿ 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 ಕೊಡಿ.
ಹಲೋ.
ನಮಸ್ಕಾರ ಸರ್.
ಯಾರು ಮಾತಾಡ್ತಾ ಇರೋದು?
ನಿಮ್ಮ ವೈಫ್ನೇ ಕೇಳಿ ಹೇಳ್ತಾರೆ.
ಗೊತ್ತಿಲ್ಲ ಅಂತವ್ರೆ.
ಇಷ್ಟೊತ್ತವರೆಗೂ ಮಾತಾಡಿ ಏನು ಕಡಿಮೆ ಬೈದ್ರ ಅವರು? ಹಾಸ್ಪಿಟ್ಲಿಗೆ ಹೋಗೋ, ಟ್ರೀಟ್ಮೆಂಟ್ ತಗೋ ಅಂತೆಲ್ಲ ಹೇಳಿದ್ರು.
ಓಹೋ, ಹೌದಾ?
ಅದಕ್ಕೆ ಯಾವ ಹಾಸ್ಪಿಟ್ಲಿಗೆ ಹೋಗಲಿ ಅಂತ ಕೇಳೋಕ್ಕೆ ಫೋನ್ ಮಾಡಿದ್ರೆ ನಿಮ್ಮ ಕೈಲಿ ಕೊಟ್ಟಿದ್ದಾರೆ ಇವಾಗ.
ಹಾ ಹಾ. ಸರಿ, ಯಾರು ಮಾತಾಡ್ತಾ ಇರೋದು?
ಇಲ್ಲ ಸರ್, ನಿಮಗೂ ಹೇಳ್ತಾ ಇಲ್ಲ ಅಷ್ಟೇ, ನಾಚ್ಕೋತಾ ಇದ್ದಾರೆ ಅವರು.
ಹೌದಾ?
ಹಾಂ, ಆ್ಯಕ್ಚುಲಿ ಇಲ್ಲ ಸರ್, ಇಲ್ಲ, ಅವ್ರಿಗೇನೆ ನಾನು ಲತಾ ಅವ್ರಿಗೆ ಫೋನ್ ಮಾಡಿದ್ದು.
ಸರಿ ಸರ್, ಯಾವ ರಾಂಗ್ ನಂಬರ್ ಇರ್ಬೇಕು. ಹಾ? ಹೌದು, ಇಬ್ಬರಿದ್ದಾರೆ.
ದೊಡ್ಡ ಲತಾ ಚಿಕ್ಕ ಲತಾ ಅಂತನಾ?
ಹೌದು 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 ಹೌದು.
ಚಿಕ್ಕ ಲತಾ ಅವ್ರು ಕೊಡಿ.
ಒಂದ್ ನಿಮಿಷ.
ಹ್ಞೂ.
ಹಲೋ ಸರ್, ಯಾರು ಅಂತ ಹೇಳಂಗಿದ್ರೆ ಹೇಳಿ, ಇಲ್ಲ ಮಾತಾಡ್ಬಿಡಿ, ಆರಾಮಾಗಿ ಇಟ್ಬಿಡಿ.
ಹಲೋ
ನೀವು ಮೆಂಟಲ್ ಹಾಸ್ಪಿಟಲ್ ಎಲ್ಲ ಇಡ್ಬಿಡಿ.
ಆರಾಮಾಗಿ
ಯಾಕೆ ಹೇಳಿದ್ರಿ ನನ್ ಮಗ್ಳಿಗ್ ನೀವು?
ಏನಂತ ಹೇಳಿದೆ, ನಿಮ್ಮ ಮಗಳು ಗೊತ್ತಿಲ್ಲ ಗುರಿಲ್ಲ ಅಂಕಲ್ ಅಂದ್ಬಿಟ್ರೆ ಹೆಂಗಾಗುತ್ತೆ ಗೊತ್ತಿಲ್ಲ.
ಎಲ್ಲ ಯಾರು ಅಂತ ಗೊತ್ತಿಲ್ದರೆ ಅಂಕಲ್ ಅಂದ್ರೆ ಇನ್ನೇನ್ ಅನ್ಬೇಕು? ತಮ್ಮ ಅನ್ನಕ್ಕಾಗತ್ತಾ?
ಅಲ್ಲ, ಯಾರು ಅಂತನಾರು ಕೇಳಬೇಕಲ್ವ ಅವರು?
ಕೇಳಲ್ಲ.
ಯಾರಂತ ಹೇಳಿ.
ಎಲ್ಲಿ ನೋಡಿ,
ಯಾರು ಕೇಳ್ತಿದಾರಲ್ಲ ಈಗ.
ಅಂಕಲ್ ಎಷ್ಟು ಚೆನ್ನಾಗಿ ಮಾತಾಡಿದ್ರು ನೋಡಿ. ನೀವು ಯಾಕೆ ಒಳ್ಳೆ ಉಪ್ಪಿಟ್ಟು ತಿಂದವ್ರಂಗೆ ಮಾತಾಡ್ತೀರಾ?
ಯಾರ ಅಂಕಲು? ಯಾರಿಗ ಅಂಕಲು?
ನನಗೆ
ವಾ ಪರ್ಶುನೇ.
ಹ್ಮ್.
ಹಲೋ.
ಅಲ್ಲ,
ಹಾ, ಹೇಳಿ ಸರ್.
ಗೊತ್ತಾಗೋಯ್ತಾ ಈಗ?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಏ ತನಿ ಏಗಲಿಂತಿನ ಕಾಯಿ ಬುಲ್ಲಸ
ಗೊತ್ತಾಯ್ತು. ಏನ್ ಬೇಡ.
ಕಳತನ
ಅಯ್ಯೋ ಶಿವನೇ, ನಿಮಗೆ ಏನೇನೋ ಗೊತ್ತಾಗುತ್ತಲ್ಲ, ನನಗೇನೋ ಆಗ್ತಾಯಿದೆ ಈಗ. ಹ್ಞೂ, ಮತ್ತೆ
ಬರ ತೂಸು.
ಮತ್ತೆ ಆರಾಮ್ ಸರ್, ಆರಾಮ್ ಆರಾಮ್.
ಚೆನ್ನಾಗಿದ್ದೀರಾ? ಲೈನಲ್ಲಿ ಇನ್ನೊಬ್ರು ಇದ್ದಾರೆ, ಮಾತಾಡಿ. ಅವ್ರ ವಾಯ್ಸ್ ಕೇಳಿದ್ರೆ ನಿಮ್ಗೆ ಇನ್ನೂ ಆರಾಮಾಗುತ್ತೆ.
ಹಾ, ಕೊಡಿ ಕೊಡಿ.
ಹ್ಞೂ, ಮಾತಾಡಿ ಪೂರ್ಣಿಮಾ ಅವರು.
ಹಲೋ ಹಲೋ.
ಹಾ, ಪುಣೆ ಪುಣೆ.
मीदाजी कौन बोली कराल कळलं नाही की
ಹಾ ಹಾ.
RJ Sunil.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಒಯ್ಯಾ.
<laughs>
That's RJ.
ಅಲ್ಲ ಅಲ್ಲ, RJ Sunil prank calls ಅವರು.
ಅವ್ರ ತಮ್ಮ ಇವ್ರು. ಅವ್ರ ತಮ್ಮ ಇವ್ರು ಸುನೀಲು.
ಪ್ರ್ಯಾಂಕ್ ಮಾಡಿ ಅಂತ ಕಳ್ಸಿದ್ದೆ, ಅದನ್ನ ಅವ್ರು ಕಾಲ್ ಮಾಡಿ ನೀನ್ ಕನೆಕ್ಟ್ ತಗೊಂಡು ಕಾಲ್ ಮಾಡಿ ಮಾಡ್ತಿದ್ದಾರೆ.
Okay, thank you so much ನಮ್ಮೊಟ್ಟು ಮಾತಾಡೋದಕ್ಕೆ.
Okay, thank you sir.
Thank you Purnima ಅವರೇ, ನೀವು ನಮ್ಮ ಮೆಸೇಜ್ ಮಾಡಿದ್ದಕ್ಕೆ.
ಹಾ, thank you, thank you, thank you sir.
Thank you. Well, wonderful ಆಗಿರೋ ಇವತ್ತಿನ ಎಪಿಸೋಡ್ನ ಇಲ್ಲಿ ಮುಗಿಸ ಮುಂದಿನ ಬೊಂಬಾಟಾಗಿರೋ ಎಪಿಸೋಡಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರಿ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನೀಲ್ ರ್ಯಾಪ್ ಕಾರ್ಯಕ್ರಮ. Love you all, take care, bye, Jai Hind, Jai Karnataka ಮಾತೆ.
RJ Sunil Prank Calls.